ಇನ್ನು ನೀವು A2Z ಚಾನಲ್ಗೆ ಸಬ್ಸ್ಕ್ರೈಬ್ ಆಗದೇ ಇದ್ದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಬಟನ್ ಅನ್ನು ಕ್ಲಿಕ್ ಮಾಡಿ ಹಾಗೂ ದಿನನಿತ್ಯ ಅಪ್ಡೇಟ್ಗಳಿಗಾಗಿ ಬೆಲ್ ಐಕಾನ್ ಅನ್ನು ಪ್ರೆಸ್ ಮಾಡಿ.
ಉತ್ತಮ ಪರಿಸರದಿಂದ ಉತ್ತಮ ಆರೋಗ್ಯ, ಉತ್ತಮ ಪರಿಸರ ನಿರ್ಮಾಣದಲ್ಲಿ ಮರ ಗಿಡಗಳನ್ನು ಮಹತ್ವದ ಪಾತ್ರವನ್ನು ವಹಿಸುತ್ತವೆ. ಗಿಡ ಮರಗಳನ್ನು ಹೆಚ್ಚೆಚ್ಚು ಬೆಳೆಸಬೇಕು, ಪ್ಲಾಸ್ಟಿಕ್ ಬಳಕೆಯನ್ನು ತ್ಯಜಿಸಬೇಕು ಎಂದು ಹಿರಿಯ ಪರಿಸರ ಅಧಿಕಾರಿ ಮುರಳೀಧರ್ ಅವರು ಅಭಿಪ್ರಾಯಪಟ್ಟರು. ಸಂಡೂರು ಪಟ್ಟಣದ ಎಪಿಎಂಸಿ ಬಳಿಯ ಸರ್ಕಾರಿ ಪ್ರೌಢಶಾಲೆಯಲ್ಲಿ ಬುಧವಾರ ಸೋಮಲಾಪುರದಲ್ಲಿನ ಎಂಎಸ್ಪಿಎಲ್ ಪೆಲ್ಲೆಟ್ ಪ್ಲಾಂಟ್ ವತಿಯಿಂದ ಹಮ್ಮಿಕೊಂಡಿದ್ದ ವಿಶ್ವ ಪರಿಸರ ದಿನಾಚರಣೆ ಕಾರ್ಯಕ್ರಮದಲ್ಲಿ ಗಿಡವನ್ನು ನೆಟ್ಟು ನೀರೆರೆದು ಅವರು ಮಾತನಾಡಿದರು. ಕ್ಷೇತ್ರ ಶಿಕ್ಷಣಾಧಿಕಾರಿ ಡಾಕ್ಟರ್ IR ಅಕ್ಕಿ ಅವರು ಮಾತನಾಡಿ, ಪರಿಸರ ಸಂರಕ್ಷಣೆ ನಮ್ಮೆಲ್ಲರ ಜವಾಬ್ದಾರಿಯಾಗಿದೆ. ಹಲವು ರೀತಿಯ ಕಾರ್ಯಕ್ರಮಗಳ ಮೂಲಕ ವಿದ್ಯಾರ್ಥಿಗಳಲ್ಲಿ ಪರಿಸರದ ಕುರಿತು ಜಾಗೃತಿಯನ್ನು ಮೂಡಿಸಲಾಗುತ್ತಿದೆ. ಪ್ರತಿಯೊಬ್ಬ ವಿದ್ಯಾರ್ಥಿಯು ಗಿಡವನ್ನು ನೆಡುವುದಲ್ಲದೆ ಅದನ್ನು ಪೋಷಿಸಿ ಹೆಮ್ಮರವಾಗಿ ಬೆಳೆಸಲು ಶ್ರಮಿಸಬೇಕಾಗಿದೆ. ಪರಿಸರ ಉಳಿಸುವ ಕಾರ್ಯ ನಿರಂತರವಾಗಿರಬೇಕು ಎಂದರು. ಎಂಎಸ್ಪಿಎಲ್ ಕಂಪನಿಯ ಕಾರ್ಯನಿರ್ವಾಹಕ ನಿರ್ದೇಶಕರಾದ ಮೇಧಾ ವೆಂಕಟಯ್ಯ ಮಾತನಾಡಿ, ಪ್ರಕೃತಿಗೆ ನಮ್ಮ ಕೊಡುಗೆ ಏನು ಎನ್ನುವ ಕುರಿತು ವಿಚಾರ ಮಾಡಬೇಕಿದೆ. ಕೈಗಾರಿಕಾ ಅಭಿವೃದ್ಧಿಗೆ ಗಣಿಗಾರಿಕೆ ಅವಶ್ಯವಾಗಿದೆ. ಇದೇ ರೀತಿಯಾಗಿ ಪರಿಸರವನ್ನು ಸಂರಕ್ಷಿಸಿ ಅಭಿವೃದ್ಧಿಪಡಿಸಬೇಕಿದೆ ಎಂದು ತಿಳಿಸಿದರು. ಪರಿಸರ ಅಧಿಕಾರಿ ದೊಡ್ಡಶಾಣಯ್ಯ, ಎಂಎಸ್ಪಿಎಲ್ ಕಂಪನಿಯ ಮುಖ್ಯ ಕಾರ್ಯನಿರ್ವಾಹಕ ಅಧಿಕಾರಿ ಕೆ ಮಧುಸೂದನ್ ಹಾಗೂ ಶಾಲೆಯ ಎಸ್ಡಿಎಂಸಿ ಅಧ್ಯಕ್ಷ ಪರಶುರಾಮ್ ಅವರು ಉತ್ತಮ ಪರಿಸರದ ಮಹತ್ವ ಮತ್ತು ಅದರ ಸಂರಕ್ಷಣೆಯಲ್ಲಿ ವಿದ್ಯಾರ್ಥಿಗಳು ಹಾಗೂ ಸಾರ್ವಜನಿಕರ ಪಾತ್ರ ಕುರಿತು ಮಾತನಾಡಿದರು. ಕಾರ್ಯಕ್ರಮದ ಪ್ರಯುಕ್ತ ಶಾಲೆಯ ಆವರಣದಲ್ಲಿ ಹಲವು ಗಿಡಗಳನ್ನು ನೆಟ್ಟು ನೀರೆರೆಯಲಾಯಿತು. ವಿಶಾಲಾಕ್ಷಿ ಮತ್ತು ಸಂಗಡಿಗರು ಪ್ರಾರ್ಥಿಸಿದರು. ಶಿಕ್ಷಕ ತಿಪ್ಪೇಸ್ವಾಮಿ ಸ್ವಾಗತಿಸಿದರು. ಬಿಎಂ ನಾಗರಾಜ್ ನಿರೂಪಿಸಿದರು. ಈ ಸಂದರ್ಭದಲ್ಲಿ ಪುರಸಭೆ ಮುಖ್ಯಾಧಿಕಾರಿ ಜಯಣ್ಣ, ಉಪ ಪ್ರಾಚಾರ್ಯ ಮೆಹಬೂಬ್ ಬಾಷಾ, ಶಿಕ್ಷಕಿ ನಳಿನಾ, HK Ramesh, Abhiraj H, ಅಧಿಕಾರಿಗಳಾದ ಪಿ ವೆಂಕಟರಮಣ ರೆಡ್ಡಿ, ವೆಂಕಟಾಚಾರ್, ಶಿಕ್ಷಕರು, ವಿದ್ಯಾರ್ಥಿಗಳು, ಎಂಎಸ್ಪಿಎಲ್ ಪೆಲ್ಲೆಟ್ ಪ್ಲಾಂಟ್ ಅಧಿಕಾರಿಗಳು ಉಪಸ್ಥಿತರಿದ್ದರು. ವರದಿಗಾರರು ರಾಜಪಾಳಿಗರ್, A2Z news, Sandur taluk.
1972ರಲ್ಲಿ around 113 countries all over the world ಎಲ್ಲ ವಿಶ್ವದ ಪ್ರಮುಖ ನಾಯಕರು ಸ್ಟಾಕ್ಹೋಮ್ನಲ್ಲಿ ಸಭೆ ಸೇರ್ತಾರೆ. ಆ ಸಭೆ ಸೇರಿರೋ ಒಂದು ಟಾಪಿಕ್ ಹ್ಯೂಮನ್ ಎನ್ವಿರಾನ್ಮೆಂಟ್. ಏನ್ ಹ್ಯೂಮನ್ ಎನ್ವಿರಾನ್ಮೆಂಟ್ ಅಂದ್ರೆ ಮಾನವ ಮತ್ತು ಪರಿಸರ. ಪರಿಸರ ಇಲ್ಲದೆ ಮಾನವ ಇಲ್ಲ. ಈ ಪರಿಸರದಿಂದಲೇ ಮಾನವ ಆಗಿರೋದ್ರ ಬಗ್ಗೆ ಅವತ್ತು ಒಂದು ಥಿಂಕ್ ಟ್ಯಾಂಕ್ ಎಲ್ಲ ಪ್ರಮುಖ ನಾಯಕರು ಶುರು ಮಾಡಿದ್ರು. ಆ ಒಂದು ಸಭೆಯಲ್ಲಿ ನಮ್ಮ ಅಂದಿನ ಪ್ರಧಾನಮಂತ್ರಿಗಳಾದಂತಹ ಶ್ರೀಮತಿ ಇಂದಿರಾ ಗಾಂಧಿ ಅವರು ಭಾಗವಹಿಸಿದ್ದರು. ಆ ಒಂದು ಸಭೆಯ ನಡವಳಿಯ ಅನುಸಾರವಾಗಿ ಪ್ರಪ್ರಥಮವಾಗಿ ಈ ಒಂದು ಮಾಲಿನ್ಯವನ್ನು ತಡೆಗಟ್ಟುವ ನಿಟ್ಟಿನಲ್ಲಿ ನಮ್ಮ ದೇಶದಲ್ಲಿ 1974ರಲ್ಲಿ ಜಲ ಕಾಯ್ದೆ ಅಂತ ಜಾರಿಗೆ ತಂದರು. ಇದರ ಉದ್ದೇಶ ಜಲಮಾಲಿನ್ಯವನ್ನ ತಡೆಗಟ್ಟತಕ್ಕಂಥದ್ದು, ಅದನ್ನ ಪುನಶ್ಚೇತನಗೊಳಿಸ್ತಕ್ಕಂಥ ಒಂದು ಆಕ್ಟ್ ಅನ್ನು ತಗೊಂಡ್ರು 1974ರಲ್ಲಿ. ಅದಾದ ನಂತರ 1981ರಲ್ಲಿ ವಾಯು ಕಾಯ್ದೆ ಬಂತು, 1986ರಲ್ಲಿ ಪರಿಸರ ಕಾಯ್ದೆ ಬಂತು. ಹೀಗೆ ಕಾಯ್ದೆಗಳು ಬರ್ತಾ ಇರ್ತವೆ. ಇದರ ಮೂಲ ಉದ್ದೇಶ ನಾವು ಈ ಒಂದು ಅಭಿವೃದ್ಧಿಯ ನೆಪದಲ್ಲಿ ಏನು ನಾವು ಪರಿಸರವನ್ನ ಡಿಗ್ರೇಡ್ ಮಾಡ್ತಾ ಇದ್ದೀವಿ ಅಂದ್ರೆ ಪರಿಸರದ ನಾಶವನ್ನ ಮಾಡ್ತಾ ಇದ್ದೇವೆ. ಪರಿಸರ ನಾಶ ಯಾವ ತರ? ಬರ ಮರ ಕಡಿಯೋದ್ರಿಂದ ಒಂದರನೇ ಆಗೋದಿಲ್ಲ. ಭೂಮಿಯ ಸವಕಳಿ. ಈ ವರ್ಷದ ಥೀಮ್ ಏನಿದೆ ನೋಡಿ, ನಮ್ಮ ಭೂಮಿ ನಮ್ಮ ಭವಿಷ್ಯ ಅನ್ನೋದು ಒಂದು ಅಂಡರ್ ಥೀಮ್ ನಲ್ಲಿ ಭೂ ಮರುಸ್ಥಾಪನೆ, ಅರಣ್ಯೀಕರಣ ಮತ್ತು ಬರಗಾಲ ತಡೆಗಟ್ಟುವುದು. ಇದರ ಉದ್ದೇಶ ಬರಗಾಲ ತಡೆಗಟ್ಟುವುದು ಅಂತಂದ್ರೆ ಅದರ ಉದ್ದೇಶ, ನಮ್ಮ ವಿಶ್ವದಲ್ಲಿ 800 ಕೋಟಿ ಪಾಪ್ಯುಲೇಷನ್ ಇದೆ. ಈ ಪಾಪ್ಯುಲೇಷನ್ಗೆ ನಾವು ಫುಡ್ ಗ್ರೈನ್ಸ್ ಅನ್ನ ಜನರೇಟ್ ಮಾಡಬೇಕಾಗಿದೆ. ಈ ಫುಡ್ ಗ್ರೈನ್ಸ್ ಜನರೇಟ್ ಮಾಡಬೇಕಾಗಿರೋದು ಅದರ ಬೆಳವಣಿಗೆ ಕೊಡ್ತಕ್ಕಂಥದ್ದು ಭೂಮಿಯ ಮೇಲ್ಪದರದ ಬರೀ 30 ಸೆಂಟಿಮೀಟರ್ ಇರ್ತಕ್ಕಂಥ ಭೂ ಪದರ ಮಾತ್ರ. ಆ ಭೂಪದರವನ್ನು ರಕ್ಷಣೆ ಮಾಡಬೇಕಾದ್ರೆ ನಾವು ಅರಣ್ಯೀಕರಣ ಮಾಡಬೇಕು, ಈ ಭೂಮಿಯನ್ನು ಸಂರಕ್ಷಣೆ ಮಾಡಬೇಕು. ಈ ಭೂ ಸಂರಕ್ಷಣೆ ಯಾವ್ದ್ರಿಂದ ಆಗುತ್ತೆ ಅಂದ್ರೆ ಓನ್ಲಿ ಅರಣ್ಯೀಕರಣ, ಹೆಚ್ಚು ಮರಗಳನ್ನು ನೆಡ್ತಕ್ಕಂಥದ್ದು. ಈ ಮರಗಳನ್ನು ನೆಡೋದ್ರಿಂದ ಏನಾಗುತ್ತೆ, ವಾಟರ್ ಸೈಕಲ್ ಅಂತ ಏನಂತೀವಿ, ಜಲಚಕ್ರ ಅಂತ ತಾವು ಓದಿರ್ತೀರಿ. ನೀರಾವಿ ಆಗಿದ್ದು ಮತ್ತೆ ಅದು ಘನೀಭೂತವಾಗಬೇಕು ಅಂದ್ರೆ ತಣ್ಣನೆಯ ಪ್ರದೇಶ ಬೇಕು. ಆ ತಣ್ಣನೆಯ ಪ್ರದೇಶ ಎಲ್ಲಿರ್ತದೆ ಅಂದ್ರೆ ಅರಣ್ಯಗಳಿರ್ತಕ್ಕಂಥ ಜಾಗದಲ್ಲೇ ಇರ್ತದೆ. ಈಗ ಬಳ್ಳಾರಿ ಕಂಪೇರ್ ಮಾಡಿದ್ರೆ ಸಂಡೂರಿನಲ್ಲಿ ಯಾಕೆ ಮಳೆ ಜಾಸ್ತಿ ಆಗ್ತದೆ ಅಂದ್ರೆ ಈ ಕಡೆ ತುಂಗಭದ್ರಾ ಮತ್ತು ಈ ಕಡೆ ನಾರಿಹಳ್ಳ ಡ್ಯಾಮ್ ಇದೆಯಲ್ಲ, ಈ ನಾರಿಹಳ್ಳದ ನೀರಾವಿ ತೇಲೋಗಿ ಮತ್ತೆ ಘನೀಭೂತವಾಗಿ ಮಳೆ ರೂಪದಲ್ಲಿ ಇಲ್ಲಿ ಬರ್ತದೆ. ಅದರಿಂದ ಇಲ್ಲಿ ಮಳೆ ಜಾಸ್ತಿ ಆಗ್ತದೆ.
ನಾವು ಪರಿಸರ ನಮಗೆ ಎಲ್ಲವನ್ನು ಕೊಡುತ್ತೆ ಅಂತ ಆ ಒಂದು ದೃಷ್ಟಿನಲ್ಲಿ ಒಂದು ಸಂಸ್ಕೃತಿ, ನಮ್ಮ ಸಂಸ್ಕೃತಿನಲ್ಲೇ ಈ ಪರಿಸರಕ್ಕೆ ಬಹಳ ಸ್ಥಾನವಿದೆ. ಮತ್ತೆ ನಮ್ಮ ಈ ಒಂದು ಆಚರಣೆಯಲ್ಲವೇ ಸಹ ನಾವು ಯಾವಾಗಲಾದ್ರು ಯಾವುದೇ ಒಂದು ಕಾರ್ಯಕ್ರಮಗಳಲ್ಲಿ ನಾನು ಹಳ್ಳಿಯಿಂದ ಬಂದವನು, ಹಳ್ಳಿನಲ್ಲಿ ಇದ್ದವರು, ಹಳ್ಳಿ ಅದೇ ಥರ ಇವತ್ತು ಯಾವುದೇ ನಾನು ಹಿಂದಿನ ಪ್ರೋಗ್ರಾಮ್ಗಳನ್ನು ನಾನು ನೋಡಿದ್ದೀನಿ. MSPL ಅವರು ಲಾಸ್ಟ್ ಟೈಮು ಹೊಸಪೇಟೆಯಲ್ಲಿ ಸರ್ಕಾರಿ ಶಾಲೆಯಲ್ಲಿ ಈ ಒಂದು ಕಾರ್ಯಕ್ರಮವನ್ನು ಆಯೋಜಿಸಿ ಬಹಳ ಚೆನ್ನಾಗಿ ಅಚ್ಚುಕಟ್ಟಾಗಿ ನಡೆಸಿಕೊಟ್ಟಿದ್ದರು. ಅದೇ ಥರ ಇವರು ಈ ಒಂದು ಇವಾಗಲೂ ಇವತ್ತಿನ ಒಂದು ಕಾರ್ಯಕ್ರಮವನ್ನ ಈ ಸಂಸ್ಥೆಯಲ್ಲಿ ಅಂದರೆ ಸರ್ಕಾರಿ ಶಾಲೆಯಲ್ಲಿ ಆಯೋಜನೆ ಮಾಡಿರೋದು ಬಹಳ ಸಂತೋಷವಾಗಿದೆ.
ಅವಾಗೆ ನೀರು ಯೂಸೇಜು ಜಾಸ್ತಿ ಆಗ್ತದೆ. ನೀವು ವೇಸ್ಟ್ ಆಗಿ ನಾಲಲ್ಲಿ ಚೆಲ್ಲಿಬಿಟ್ಟಿದ್ರೆ ಏನಾಗ್ತದೆ, ನೀರೆಲ್ಲ ಹೋಗ್ಬಿಡ್ತವೆ. ನೀವು ಒಬ್ಬೊಬ್ಬರು ಒಂದೊಂದು ಲೀಟರ್ ಎವ್ರಿ ಡೇ ಸೇವ್ ಮಾಡಿದ್ರೆ ಎಷ್ಟಾಗ್ತದೆ, ಹೌದಲ್ಲ? ಅದಕ್ಕೋಸ್ಕರ ಆ ಥಿಂಕಿಂಗ್ ನಲ್ಲಿ ನೀವು ಬರಬೇಕು. ನಿಮ್ಮ ಮನೆಯಲ್ಲಿ ನೀವು ಮಾಡೋ ಎವ್ರಿ ಕೆಲಸದಲ್ಲಿ ನೀವು ಥಿಂಕ್ ಮಾಡಬೇಕು ಎನ್ವಿರಾನ್ಮೆಂಟಲ್ ಬಗ್ಗೆ. ಈ ಮೂರು ವಿಷಯ ನೀವು ತಿಳಿಸ್ಕೊಂಡು ಅದು ಇಂಪ್ಲಿಮೆಂಟ್ ಮಾಡಿದ್ರೆ automatically that is going to be the big effect on environment. ಅದಕ್ಕೋಸ್ಕರ ನಾವು ಚಿಕ್ಕದೇ ಈ ಮೂರು ವಿಷಯ ಮಾತ್ರ ನೀವು ತಿಳಿಸ್ಕೊಂಡು ಚಿಕ್ಕದು ಮಾತ್ರ ಮಾಡಿ ನಿಮ್ಮ ಕೈಯಲ್ಲಿ ಆಗ್ತದೆ ಇದು ಮಾಡಕ್ಕೆ.
ಇನ್ನು ನೀವು A2Z ಚಾನಲ್ಗೆ ಸಬ್ಸ್ಕ್ರೈಬ್ ಆಗದೇ ಇದ್ದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಬಟನ್ ಅನ್ನು ಕ್ಲಿಕ್ ಮಾಡಿ ಹಾಗೂ ದಿನನಿತ್ಯ ಅಪ್ಡೇಟ್ಗಳಿಗಾಗಿ ಬೆಲ್ ಐಕಾನ್ ಅನ್ನು ಪ್ರೆಸ್ ಮಾಡಿ.